Hi friends, welcome to my channel. Muddusose ಸೀರಿಯಲ್ನ ಇವತ್ತಿನ ಸಂಚಿಕೆಯನ್ನು ನಾವೀಗ ನೋಡೋಣ. ಭದ್ರ ಶೆಕೆ ಅಂತೇಳಿ ಹೊರಗಡೆ ಮಂಚದ ಮೇಲೆ ಮಲಗಿರ್ತಾನೆ. ಅದಕ್ಕೆ ಚಲುವ ಅವರಿಗೆ ಶೆಕೆ ಆಗ್ತಾ ಇರ್ಬೋದವ್ವ, ಅದಕ್ಕೋಸ್ಕರ ಸ್ವಲ್ಪ ಗಾಳಿನಾದರೂ ಬೀಸು ಅಂತ ಹೇಳಿ ಕಳಿಸ್ತಾರೆ. ಅದಕ್ಕೆ ಗಾಳಿ ಬೀಸೋಕ್ಕೆ ಬೀಸಣಿಗೆ ಇದ್ದತೆ ಅಪ್ಪ ಅಂತ ಕೇಳ್ತಾರೆ. ಹ್ಞೂ, ನಿನ್ನ ತಂಗಿ ಸರು ಮಾಡಿಟ್ಟವಳೆ, ಹೋಗಿ ತಗೊಂಡೋಗಿ ಮಾಡು ಅಂತಾರೆ. ಓ, ಇಟ್ಟು ಬುದ್ಧಿವಂತೆ ಆಗಿಬಿಟ್ಲೆ ಅವಳು ಅಂತ ಹೇಳಿಬಿಟ್ಟು ಒಳಗೆ ಹೋಗಿ ಬೀಸಣಿಗೆ ತಗೊಂಡು ಬಂದು ಭದ್ರೇಗೌಡ್ರಿಗೆ ಬೀಸ್ತಾ ಇರ್ತಾಳೆ. ಅವಳು ಬೀಸ್ತಾ ಇರೋದನ್ನು ನೋಡಿ ಮನೆಯವರೆಲ್ಲರೂ ಬಂದು ಹೊರಗಡೆ ನಿಂತು ಅವರನ್ನೇ ನೋಡ್ತಾ ಇರ್ತಾರೆ. ಆವಾಗ ಭದ್ರಂಗೆ ಎಚ್ಚರ ಆಗುತ್ತೆ. ಇದ್ಯಾಕಮ್ಮಿ ಹಿಂಗೆ ಗಾಳಿ ಬೀಸ್ತಾ ಇದೀಯಾ ಅಂತಾರೆ. ಅದು ನಿಮಗೆ ಸೆಕೆ ಆಗ್ತಿರ್ಬೋದು ಅಂತ ಹೇಳಿಬಿಟ್ಟು ಬೀಸ್ತಾ ಇದ್ದೀನಿ, ನಿಮಗೆ AC ಇಲ್ಲದೆ ನಿದ್ದೆನೇ ಬರೋಕ್ಕಿಲ್ಲ, ಅಂಥದ್ರಲ್ಲಿ ಈಗ ಗಾಳಿನೇ ಇಲ್ಲ, ಕರೆಂಟು ಇಲ್ಲ, ಫ್ಯಾನು ಇಲ್ಲ, ಅದಕ್ಕೆ ಸೆಕೆ ಆಗ್ತಿರ್ಬೋದು ಅಂತ ಹೇಳ್ಬಿಟ್ಟು ಬೀಸ್ತಾ ಇದ್ದೀನಿ ಅಂತಾರೆ. ಇಂಥ ಓಪನ್ ಇದರಲ್ಲಿ ಏನಮ್ಮ ಸೆಕೆ ಆಗ್ತದೆ, ಇದಕ್ಕಿಂತ ತಂಪಾದ ಗಾಳಿ ಬಂದತೆ ಅಂತ ಹೇಳಿಬಿಟ್ಟು ಹೇಳ್ತಾರೆ. ಸುಮ್ಮನೆ ನಿನ್ನ ಕೈ ನೋವು ಮಾಡ್ಕೋಬೇಡ ಅಂತ ಹೇಳಿ ತಾತ ನಾನೇ ಬೀಸ್ತೀನಿ ಅಂತ ಹೇಳಿಬಿಟ್ಟು ಭದ್ರೇಗೌಡರು ಅವಳಿಗೂ ಬೀಸ್ತಾರೆ. ಆಗ ನೋಡಮ್ಮಿ, ಅಳಿಯಂದ್ರು ಮತ್ತು ಮಗಳು ಎಷ್ಟು ಖುಷಿಯಾಗವ್ರೆ, ಒಬ್ರನ್ನೊಬ್ರು ಎಷ್ಟು ಅರ್ಥ ಮಾಡ್ಕೊಂಡಿದ್ದಾರೆ ಅಂತ ಹೇಳಿಬಿಟ್ಟು ಚಲುವೆ ಹೇಳ್ತಾನೆ. ಆಗ ರತ್ನಿ ಕೂಡ ಹೌದು ಅಂತ ಹೇಳ್ತಾಳೆ. ಅದಾದಮೇಲೆ ಅಳಿಯಂದ್ರು ಮಗಳಿಗೆ ಗಾಳಿ ಬೀಸೋದನ್ನು ನೋಡಿ, ದ್ಯಾವ್ರೆ ನನ್ನ ಮಗಳು ಅಳಿಯನ ಮೇಲೆ ಯಾರದೇ ಕಣ್ಣು ಬೀಳದೇ ಇರಲಿ ಅಂತ ಹೇಳಿಬಿಟ್ಟು ನಿಂತಲ್ಲೇ ದೃಷ್ಟಿ ತೆಗಿತಾರೆ. ಅದಾದ ಸ್ವಲ್ಪ ಹೊತ್ತಿಗೆ ಜೋರಾಗಿ ಒಂದು ಹಾರ್ನ್ ಆಗುತ್ತೆ ಗಾಡಿದು. ಆಗ ಭದ್ರೇಗೌಡ, ಇದು ನಮ್ಮ ಸೀನಾ ಮಾಮನ ಜನ್ರೇಟರ್ ಗಾಡಿ ಹಾರ್ನ್ ಅಲ್ವೇ ಅಂತ ಹೇಳಿಬಿಟ್ಟು ಹೇಳ್ತಾನೆ. ಏ ಅದೇ ಕಣಮ್ಮೆ ಅವ್ರದ್ದೇ ಇದು ಅಂತ ಹೇಳಿಬಿಟ್ಟು ಎದ್ದು ಹೋಗ್ತಾನೆ. ಅಲ್ಲಿಗೆ ಅವ್ರ ಮಾವ ಬಂದು ನಿಂತಿರ್ತಾರೆ. ಏ ಮಾಮ ಅಂತ ಹೇಳಿಬಿಟ್ಟು ಹೋಗ್ಬಿಟ್ಟು ಕಚಗುಳಿರ್ತಾನೆ. ಏ ಏ ಬೇಡ ನೋಡು, ಇದೇ ಬೇಡ ಅಂತ ಹೇಳೋದು ಅಂತ ಹೇಳಿಬಿಟ್ಟು ಹೇಳ್ತಾರೆ. ಈ ಅಪ್ಪ ಮಗಂದು ಇದೇ ಕಾಟ ಆಗೋಯ್ತು, ಬರೀ ನನ್ಗೆ ಗೋಳಿಕೊಳ್ಳೋದು ಅಂತ ಹೇಳ್ಬಿಟ್ಟು ಹೇಳ್ತಾರೆ. ನಿನ್ಗೇನೋ ಕರೆಂಟ್ ಇಲ್ಲ ಅಂದರೆ ನಿದ್ದೆನೇ ಬರೋಕ್ಕಿಲ್ಲ ಅಂತೆ, ಅದಕ್ಕೆ ನಿಮ್ಮ ಅಪ್ಪ ನಾನು ಇನ್ನೇನು ನಿದ್ದೆ ಮಾಡೋಣ ಅಂತ ತಲೆದಿಂಬಿಗೆ ತಲೆ ಕೊಡೋಕೆ ಹೋಗ್ತಾ ಇದ್ದೆ, ಫೋನ್ ಮಾಡಿಬಿಟ್ಟು ಜನ್ರೇಟ್ರ್ ತಗೊಂಡೋಗು ಅಂತ ಹೇಳಿಬಿಟ್ಟು ಒಂದೇ ಸಮನೆ ಗೋಳಿಟ್ಬಿಟ್ಟ, ಅದಕ್ಕೆ ತಗೊಂಡು ಬಂದೆ ಅಂತ ಹೇಳ್ತಾರೆ. ಸರಿ ಮಾಮ ನಡಿ, ಕೋಪ ಮಾಡ್ಕೋಬೇಡಿ ಅಂತ ಹೇಳ್ತಾರೆ. ನಿಮ್ಮ ಮತ್ತೇನಪ್ಪ ಇದು ಇನ್ನೇನು ಮಲ್ಕೊಳ್ಳೋಣ ಅಂತ ಹೋಗುವಷ್ಟರಲ್ಲಿ ನಿಮ್ಮಪ್ಪ ಹಿಂಗೆ ಮಾಡ್ತಾನೆ ಅಂತಾರೆ. ನೀವು ನಮ್ಮಪ್ಪ ಅಂಬರೀಷ್ ಅಣ್ಣ ವಿಷ್ಣು ಬಾದ ಇದ್ದಾಗೆ ನಿಮ್ಮಿಬ್ಬರ ಜಗಳದಾಗ ನಾನು ಬರೋಕ್ಕಿಲ್ಲಪ್ಪ, ನಡೀರಿ ಮಾಮ ಒಳಗೆ ಹೋಗೋಣ ಅಂತ ಹೇಳ್ತಾರೆ. ಇರ್ಲ ಕರೆಂಟ್ ಬರಲಿ ಒಳಗೆ ಹೋಗೋಣ ಅಂತ ಹೇಳ್ತಾರೆ. ಅವ್ನು ಕೊಡ್ತಾನೆ ನೀನು ನಡಿ ಮಾಮ ಅಂತ ಹೇಳಿಬಿಟ್ಟು ಒಳಗಡೆ ಕರ್ಕೊಂಡೋಗಿ ಕೂರಿಸಿ ಅಳಿಯಂದ್ರೆ ಅಂತ ಹೇಳ್ಬಿಟ್ಟು ಹೇಳ್ತಿರ್ತಾರೆ. ಅಷ್ಟೊತ್ತಿಗೆ ಕರೆಂಟ್ ಬರುತ್ತೆ. ಕರೆಂಟ್ ಬಂದ ತಕ್ಷಣ ಆಮೇಲೆ ಅಮ್ಮಿ ಇವರೇ ನಮ್ಮ ಸೀನಾ ಮಾಮ ಅಂತ, ನಮ್ಮ ಅಪ್ಪಂದ ಕುಚಿಕು ದೋಸ್ತು ಅಂತ ಹೇಳ್ತಾರೆ. ಅದಾದಮೇಲೆ ಎಲ್ಲರನ್ನೂ ಪರಿಚಯ ಮಾಡಿ, ಇವ್ರು ನಮ್ಮ ಮಾವ, ಇವ್ರು ನಮ್ಮ ಅತ್ತೆ, ಇವ್ರು ನಮ್ಮ ಅಜ್ಜಿ, ಇವ್ರು ನನ್ನ ನಾದಿನಿ ಅಂತ ಎಲ್ಲರನ್ನೂ ಪರಿಚಯ ಮಾಡಿಕೊಡ್ತಾರೆ. ಇವ್ರನ್ನ ನೋಡಿ ಸಾನೆ ಖುಷಿ ಆಯಿತು. ನಮ್ಮ ಸೀನಾ ಮಾಮ ನಮ್ಮ ಅಪ್ಪಂದು ಕುಚಿಕು ದೋಸ್ತು, ತುಂಬ ಒಳ್ಳೆಯವರು ಅಂತೆಲ್ಲ ಹೇಳ್ತಿರ್ತಾನೆ. ಆಗ ಅದಕ್ಕೆ ಇವರಿಬ್ಬರು ನನ್ನನ್ನು ಜೀವ ಹಿಂಡೋದು, ಇವರು ಕುಚಿಕು ದೋಸ್ತಲ್ಲ ಜೀವ ಹಿಂಡೋ ದೋಸ್ತ ಅವನು ಅಂತ ಹೇಳಿ ಆಡ್ಕೋತಾರೆ. ನೀವೇ ನೋಡಿದ್ರಲ್ಲ, ಇವನು ಇವರಪ್ಪ ನನಗೆ ನನ್ನ ವಯಸ್ಸಿಗೂ ಮರ್ಯಾದೆ ಕೊಡದೆ ಹೆಂಗೆ ಆಡ್ದ ಅಂತ ಅಂತ ಹೇಳ್ತಾರೆ. ಎಲ್ಲರೂ ಅವರನ್ನು ನೋಡಿ ನಗ್ತಾ ಇರ್ತಾರೆ. ಅದಾದಮೇಲೆ ಇಲ್ಲಿ ಚಂಪಾಗೆ ಔಷಧಿ ಕೊಟ್ಬಿಟ್ಟು ಕಳಿಸಿರ್ತಾನೆ ಸುಭಾಷ. ಅದನ್ನು ಚಂಪಾ ರೂಮ್ ಒಳಗೆ ಬರ್ತಿದ್ದಂಗೆ ಇದೇನು ಇದ್ದಕ್ಕಿದ್ದಾಗೆ ತಲೆ ತಿರುಗ್ತೈತಲ್ಲ ಅಂತ ಹೇಳಿ ಒದ್ದಾಡಿ ಒದ್ದಾಡಿ ಮಲ್ಕೊಂಡ್ಬಿಡ್ತಾಳೆ. ಸುಭಾಷ ಕೂಡ ಎಣ್ಣೆ ಕುಡ್ಕೊಂಬಂದು ಅವ್ರ ಮನೆ ಹಿತ್ತಲ ಬಾಗ್ಲ ಹತ್ರ ಬರ್ತಾನೆ. ಇವತ್ತು ನಾನು ಗಿಣಿನ ಬಗ್ದು ತಿನ್ನೋದೇ ಅಂತ ಹೇಳಿಬಿಟ್ಟು ಅನ್ಕೋತಾ ಬರ್ತಾ ಇರ್ತಾನೆ. ಆ ಹಿತ್ತಲ ಬಾಗ್ಲ ಹತ್ರ ಬಂದಾಗ ನಮ್ಮ ಗಿಣಿ ಹಿತ್ತಲ ಬಾಗಿಲು ಹಾಕಲ್ವಲ್ಲ ಅಂತ ಹೇಳಿಬಿಟ್ಟು ಕೈ ಹಾಕಿ ನೋಡ್ತಾನೆ. ಆಮೇಲೆ ಓಪನ್ ಆಯಿತು ಅಂತ ಹೇಳಿ ಬಾಗಿಲನ್ನ ಜೋರಾಗಿ ಒತ್ತಿ ಓಪನ್ ಮಾಡ್ಕೊಂಡು ಒಳಗಡೆ ಬರ್ತಾನೆ. ಅಲ್ಲಿ ಚಂಪಾ ಮಲಗಿರೋದು ನೋಡಿ, ಇಷ್ಟು ದಿನ ಗಿಣಿ ಮರಿ ತಪ್ಪಿಸ್ಕೊಂಡು ಓಡೋಗ್ತಾ ಇತ್ತು, ಈಗ ಸಿಕ್ಕೈತೆ ಗಿಡಗನ ಕೈಗೆ, ಇವ್ರು ಸರಿಯಾಗಿ ಮಾಡೋದೇ ಈಗ ನಮ್ಮ ಆಸೆ ಈಡೇರಿಸ್ಕೊಳ್ಳೋದೆ ಅಂತ ಹೇಳಿಬಿಟ್ಟು ದುಷ್ಟ ಆಲೋಚನೆ ಮಾಡಿ ಅವಳ ಹತ್ರ ಹೋಗ್ತಾನೆ. ಇಲ್ಲಿ ಭದ್ರನ ಮನೆಗೆ, ಆ ಮಾವನ ಮನೆಗೆ ಎಲ್ಲ ಕಡೆ ಫುಲ್ ಲೈಟ್ ಬರುತ್ತೆ. ಲೈಟ್ ಬಂದ ತಕ್ಷಣ ಎಲ್ಲರೂ ಖುಷಿ ಆಗ್ತಾರೆ. ಹೊರಗಡೆಯಿಂದ ಯಾರೋ ಬಂದು ಕರೀತಾರೆ, ರತ್ನಕ ರತ್ನಕ ಅಂತ. ಇದೇನು ನಿಮ್ಮ ಮನೇಲಿ ಕರೆಂಟ್ ಐತೆ, ಊರಲ್ಲೆಲ್ಲೂ ಕರೆಂಟ್ ಇಲ್ಲ ಅಂತ ಕೇಳ್ತಾರೆ. ಅದು ನಮ್ಮ ಅಳಿಯಂದ್ರಿಗೆ ಕರೆಂಟ್ ಇಲ್ಲದೆ ಇದ್ದರೆ ಶೆಕೆ ನಿದ್ದೆ ಬರಲ್ಲ ಅಂತ ಹೇಳಿಬಿಟ್ಟು ನಮ್ಮ ಬೀಗರು ಜನ್ರೇಟರ್ ಕಳ್ಸವ್ರೆ ಅಂತ ಹೇಳ್ತಾರೆ. ಆಗ ರತ್ನಕ್ಕ, ಮಗಿಗೆ ತುಂಬ ಹುಷಾರಿಲ್ಲ, ಸಾನೆ ಅಳ್ತೈತೆ, ಕರೆಂಟ್ ಬೇರೆ ಇಲ್ಲ, ನಿಮ್ಮ ಬೀಗರಿಗೆ ಹೇಳಿ ನಮ್ಮನೆಗೂ ಲೈಟ್ ಹಾಕ್ಸಕ್ಕ ಅಂತ ಕೇಳ್ತಾರೆ. ಆಗ ರತ್ನಿ ಮತ್ತು ಚೆಲುವ ಹೆಂಗಪ್ಪ ಕೇಳೋದಂತ ಮುಜುಗರ ಮಾಡ್ಕೊಂಡಿರ್ತಾರೆ. ಇಲ್ಲಿ ಭದ್ರೇಗೌಡರು ಮತ್ತು ವಿದ್ಯಾ ಸೀನಾ ಮಾಮ ಮಾತಾಡ್ತಾನೆ ಅಂತಿರ್ತಾರೆ. ಆಗ ಭದ್ರ ಸೀನಾ ಮಾಮ ಅಂತ ಹೇಳ್ತಾರೆ. ಕೇಳ್ಬಿಡ್ತಾ ನಿನಗಷ್ಟೇ ಹಾಕಕ್ಕೆ ಹೇಳಿದ್ದು, ನಿಮ್ಮ ಊರವ್ರಿಗೆಲ್ಲ ಕೊಡುವಂತಲ್ಲ ಅಂತಾರೆ. ನೀನೇನು ಹಾಕಬೇಡ ಮಾಮ, ನಿಂಗಂಗಾದರೆ ನಿಂಗೆ ಹಾಕ್ತಾನೆ, ನಾನು ಹೋಗಿ ಹಾಕ್ಸ್ಬರ್ತೀನಿ ಅಂತ ಹೇಳಿಬಿಟ್ಟು ಹೋಗ್ತಾನೆ ಭದ್ರ. ಆಗ ನೋಡಿದೆ ಕಣಮ್ಮ, ಆ ಮಗಿನಳು ಇವನ ಕಿವಿ ಕೇಳಿಸೈತೆ, ಅದಕ್ಕೆ ಇವನು ಹೋಗವನೇ ಹಾಕೋದಕ್ಕೆ. ಹೀಗೆ ಕಣ ಪರೋಪಕಾರಿ ಇವನು, ಇವರಪ್ಪ ತುಂಬ ಒಳ್ಳೆಯವರು, ಎಲ್ಲರನ್ನೂ ಪ್ರೀತಿ ಮಾಡ್ತಾರೆ, ಆದರೆ ಒಬ್ಬಳನ್ನೇ ಒಬ್ಬಳನ್ನು ದ್ವೇಷ ಮಾಡ್ತಾರೆ ಅಂತ ಹೇಳ್ತಾನೆ. ಆಗ ವಿದ್ಯೆ ಶಾಕ್ ಆಗ್ತಾಳೆ. ಅದು ಅವರ ಅಪ್ಪನ ಜೈಲಿಗೆ ಹಾಕಿದ್ರಲ್ಲ, ಅವಳನ್ನು ಮಾತ್ರ ಶಾನೆ ದ್ವೇಷ ಮಾಡ್ತಾನೆ, ಅವಳು ಒಬ್ಬಳು ಸಿಕ್ಕಿಬಿಟ್ರೆ ಎಲ್ಲ ಸರಿ ಹೋಗುತ್ತೆ ಅಂತ ಹೇಳಿಬಿಟ್ಟು ಮಾತಾಡ್ಕೋತಾರೆ. ನೋಡೋಣ ನಡಿ, ಅಲ್ಲಿ ಹೋಗಿ ಅವನಿಗೆ ಸಹಾಯ ಮಾಡ್ತೀನಿ ಅಂತ ಹೇಳಿಬಿಟ್ಟು ಸೀನಾ ಮಾಮನ ಹೊರಗೆ ಹೋಗ್ತಾರೆ. ಆಗ ವಿದ್ಯಾ ಗಾಬರಿ ಆಗಿಬಿಡ್ತಾಳೆ. ಹೋಗಿ ಬಂದು ಹೋಗಿ ಬಂದು ಎಲ್ಲ ಇದೇ ವಿಷಯಕ್ಕೆ ತಗಲಾಕೋತಿದ್ದೀನಲ್ಲ ಅಂತ ವಿದ್ಯಾ ತುಂಬ ಭಯ ಪಡ್ತಾಳೆ. ಅದಾದಮೇಲೆ ಇಲ್ಲಿ ಭದ್ರ ಎಲ್ಲರಿಗೂ ಅಲ್ಲಿ ಕನೆಕ್ಷನ್ ಕೊಡ್ತಾ ಇರ್ತಾರೆ. ಅಷ್ಟೊತ್ತಿಗೆ ಅಲ್ಲಿ ಇನ್ನೊಬ್ರು ಬರ್ತಾರೆ. ಅಲ್ಲಿಗೆ ವಿದ್ಯೆ ಬಂದು ನೋಡಿದ್ಯಾ, ಕೊಟ್ಬಿಟ್ಟು ಎಲ್ಲರಿಗೂ ಕನೆಕ್ಷನು ಅಂತ ಕೇಳ್ತಾರೆ. ಅದು ಪಾಪ ಮಾಮ ಅಂತ ಹೇಳ್ತಾರೆ. ಹ್ಞೂ, ಹೀಗೆ ಊರಿಗೆಲ್ಲ ದಾನ ಮಾಡ್ಕೊಂಡು ಹೋಗು, ಡೀಸೆಲ್ ನಾನು ಹಾಕ್ಸ್ತೀವಿ ಅಂತ ಹೇಳಿಬಿಟ್ಟು ಬೈಕೋತಾರೆ. ಅದಾದಮೇಲೆ ಮತ್ತೊಬ್ಬರು ಬರ್ತಾರೆ. ಗೌಡ್ರೆ, ಊರಲ್ಲಿ ಮನೇಲಿ ವಯಸ್ಸಾದ ಅಪ್ಪ ಅಮ್ಮ ಇದ್ದಾರೆ, ನಮ್ಮ ಮನೆಗೂ ಅಂತ ಹೇಳ್ತಾರೆ. ಸರಿ ಸರಿ ಆಯಿತು, ಇವ್ರು ಹಾಕ್ತಾರೆ ಅಂತ ಹೇಳಿಬಿಟ್ಟು ಕಳಿಸ್ತಾರೆ. ಇನ್ನೊಂದು ಸ್ವಲ್ಪ ಹೊತ್ತಿಗೆ ಊರವರೆಲ್ಲ ಬರ್ತಾರೆ. ಹ್ಞೂ ಲಿಂಗ, ಎಲ್ಲರಿಗೂ ಹೇಳ್ಬಿಡ್ಲಾ, ಬೇಗ ಬೇಗ ನಡಿ ಹೇಳಿ ಹೋಗೋಣ ನಾವು, ಇಲ್ಲಾಂದರೆ ಇಡೀ ಊರಿಗೆಲ್ಲ ಕರೆಂಟ್ ಕೊಡಿಸ್ಬಿಡ್ತಾನೆ ಇವರು, ಇವರಪ್ಪ ಸೇರಿಕೊಂಡು ಅಂತ ಹೇಳಿಬಿಟ್ಟು ಬೈತಾನೆ. ನೀನು ತುಂಬ ಒಳ್ಳೆಯವನು ಸೀನಮ್ಮಮ್ಮ, ಮಗಿ ಮನಸ್ಸಿದ್ದಂಗೆ ನೀನು, ಹಲಸಿನ ಹಣ್ಣಿನ ಥರ ಹೊರಗಡೆ ಮಾತ್ರ ಒರಟ, ಒಳಗಡೆ ತುಂಬ ಮೃದು ಅಂತ ಹೇಳ್ತಾನೆ. ಅದಕ್ಕೆ ಅಪ್ಪ ಮಗ ಇಬ್ಬರು ಬಗ್ದು ಬಗ್ದು ತಿಂತಾ ಇರೋದು ನನ್ನನ್ನು ಅಂತ ಹೇಳಿಬಿಟ್ಟು ಬೈತಾರೆ. ಅದ್ಯಾಕೆ ಹಾಗಂದೀಯ ಮಾಮ ಅಂತಾರೆ. ಸರಿ ಸರಿ ಆಯಿತು, ಒಳ್ಳೆ ಹುಡುಗಿ ಸಿಕ್ಕವಳೆ, ಅವಳನ್ನು ಸಂದಾಗಿ ನೋಡ್ಕ ಅಂತ ಹೇಳ್ತಾರೆ. ಹ್ಞೂ ಕಣ್ ಮಾಮ, ಚಂದಾಗಿ ನೋಡ್ಕೋತೀನಿ, ನನ್ನ ಅಮ್ಮಿ ಕೈಗೆ ಒಂಚೂರು ಮಣ್ಣು ಸೋಕ್ದಂಗೆ ಚಂದಾಗಿ ನೋಡ್ಕೋತೀನಿ ಅಂತ ಹೇಳ್ತಾರೆ. ಅವಳು ಹೆಣ್ಮಕ್ಳು ಖುಷಿಯಾಗಿರೋದು ಯಾವಾಗಲೂ ಗೊತ್ತೇನಿಲ್ಲ, ಅವಳನ್ನು ಸಂದಾಗಿ ನೋಡ್ಕೊಂಡಾಗಲ್ಲ, ಅವ್ರ ತವರನ್ನ ಸಂದಾಗಿ ನೋಡಿಕೊಂಡ್ರೆ ಅವರು ಖುಷಿಯಾಗಿರ್ತಾರೆ. ತವರವರು ಖುಷಿ ಖುಷಿಯಾಗಿ ನೆಮ್ಮದಿಯಾಗಿದ್ದಾರೆ ಅಂದರೆ ಅವರು ನೆಮ್ಮದಿಯಾಗಿರ್ತಾರೆ ಅಂತ ಹೇಳ್ತಾರೆ. ಅವ್ರನ್ನ ನೀನು ತುಂಬ ಚೆನ್ನಾಗಿ ನೋಡ್ಕೋಬೇಕು ಅಂತ ಹೇಳ್ತಾರೆ. ಹ್ಞೂ ಕಣ್ಮಾವ, ನಮ್ಮ ಅತ್ತೆ ಮಾವನ ಮನೆಯನ್ನು ತುಂಬ ಚೆನ್ನಾಗಿ ನೋಡ್ಕೋತೀನಿ, ಅವರನ್ನು ನಾನು ಖುಷಿಯಾಗಿ ಇಟ್ಕೋತೀನಿ ಅಂತ ಹೇಳ್ತಾರೆ. ಸರಿ ಆಯಿತು, ನಾನು ಹೊರಡ್ತೀನಿ ಅಂತ ಹೇಳ್ತಾರೆ. ಅಷ್ಟೊತ್ತಿಗೆ ಶಿವರಾಮೇಗೌಡರು ಫೋನ್ ಮಾಡ್ತಾರೆ. ನೋಡು ನಿಮ್ಮ ಅಪ್ಪನೇ ಫೋನ್ ಮಾಡ್ತಾನೆ, ಇಷ್ಟೊತ್ತಾದರೂ ನಿದ್ದೆ ಮಾಡಿಲ್ಲ ಅನಿಸುತ್ತೆ ಅಂತ ಹೇಳಿಬಿಟ್ಟು ಫೋನ್ ಮಾಡ್ತಾನೆ. ಏನಿಲ್ಲ ಹೋದಿಯಲ್ಲ ಸಿಲ್ಲ ಅಂತ ಕೇಳ್ತಾರೆ. ಹ್ಞೂ ಬಂದಿದ್ದು ಆಯಿತು, ಕರೆಂಟ್ ಕೊಟ್ಟಿದ್ದು ಆಯಿತು, ನಿನ್ನ ಸೊಸೆ ಮಗನ ಮಾತಾಡಿಸಿದ್ದು ಆಯಿತು, ನೀನು ಸುಮ್ಮನೆ ಫೋನ್ ಇಟ್ಟು ಮಲ್ಕೊಳ್ಳ ಅಂತ ಹೇಳಿಬಿಟ್ಟು ಬೈದ್ಬಿಟ್ಟು ಅದು ಹಂಗಲ್ಲ ಕಣ್ಲ ಅಂತಿದ್ದು ಆಗಲೇ ಫೋನ್ ಕಟ್ ಮಾಡಿಬಿಡ್ತಾರೆ. ಸರಿ ಆಯಿತು, ನಿಮ್ಮ ಅಪ್ಪಂಗೆ ಭಾಳ ಟೆನ್ಷನ್ ಆಗಿರುತ್ತೆ, ಮಲ್ಕೊಂಡೇ ಇರಲ್ಲ, ಈಗ ಮಲ್ಕೊತಾನೆ ಬಿಡು, ನಾನು ಹೊರಡ್ತೀನಿ ಅಂತ ಹೇಳಿಬಿಟ್ಟು ಅವರು ಹೊರಡ್ತಾರೆ. ಅಮ್ಮಿ ಬಾರಮ್ಮಿ ಆಶೀರ್ವಾದ ತಗೊಳ್ಳೋಣ ಅಂತ ಹೇಳಿಬಿಟ್ಟು ಗೌಡರು ಮತ್ತು ವಿದ್ಯಾ ಆಶೀರ್ವಾದ ತಗೋತಾರೆ. ಅದಾದಮೇಲೆ ಅವರು ಹೊರಡ್ತಾರೆ. ಇಲ್ಲಿ ವಿದ್ಯಾ ಹಾಲು ತೊಗೊಂಬಂದಿರ್ತೀನಿ ಬರ್ತೀನಿ ಅಂತ ಹೋಗಿರ್ತಾಳೆ. ಆಗ ಭದ್ರೇಗೌಡರು ಅನ್ಕೋತಾ ಇರ್ತಾರೆ, ನನ್ನ ಅಮ್ಮಿಗೆ ಭಟ್ಟಿಯವರೆಲ್ಲ ಸೇರಿಕೊಂಡು ಬುದ್ಧಿ ಹೇಳಿರ್ತಾರೆ, ಇವಳು ಹಾಲು ಬೇರೆ ತರಕ್ಕೆ ಹೋಗ್ತೀನಿ ಅಂತ ಹೇಳಿದ್ದಾಳೆ, ಇವತ್ತು ನಂಗೆ ಗ್ಯಾರಂಟಿ ಸುಬ್ಬ ಬುಲ್ಲ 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 ಆಗೇ ಆಯ್ತದೆ ಅಂತ ಹೇಳಿ ತುಂಬ ಖುಷಿಯಲ್ಲಿ ಇರ್ತಾನೆ. ಅಷ್ಟೊತ್ತಿಗೆ ವಿದ್ಯಾ ತಗೊಂಬರ್ತಾಳೆ. ಗೌಡ್ರೆ ಅಂತ ಹೇಳಿಬಿಟ್ಟು ಹಾಲು ತಗೊಬಂದೀನಿ ಅಂತಾರೆ. ಸರಿ ಅಂತೇಳಿ ನೀನು ಕುಡಿಯೋಕ್ಕಿಲ್ವೇ ಅಂತ ಕೇಳ್ತಾರೆ. ನಾನು ಕುಡಿಯೋಕ್ಕಿಲ್ಲ ಅಂತ ನಿಮಗೆ ಗೊತ್ತಿಲ್ವೇ ಅಂತ ವಿದ್ಯಾ ಕೇಳ್ತಾಳೆ. ಹೌದಲ್ವೇ ಅಂತ ಹೇಳಿಬಿಟ್ಟು ಹಾಲು ಕುಡಿತಾ ಇರ್ತಾನೆ. ಅದಾದಮೇಲೆ ವಿದ್ಯಾ ಹೇಳ್ತಾಳೆ, ನಿಮಗೆ ಈ ಹಟ್ಟಿಲಿ ನಿಮಗೆಲ್ಲ ಎಲ್ಲರಿಗೂ ನೀವಂದರೆ ಬಹು ಪ್ರೀತಿ ಅಂತ ಹೇಳ್ತಾರೆ. ಹಟ್ಟಿಯವರಿಗೆಲ್ಲ ಸರಿ, ನಿನಗೆ ನಾನಂದರೆ ಇಷ್ಟನೇ ಅಂತ ಹೇಳ್ತಾರೆ. ಹ್ಞೂ ನೀವಂದರೆ ನನಗೆ ಇಷ್ಟನೇ ಅಂತ ಹೇಳ್ತಾರೆ. ಎಷ್ಟು ಇಷ್ಟ ಅಂತ ಕೇಳ್ತಾರೆ. ಆಕಾಶ ಭೂಮಿ ಅಷ್ಟೇ ಇಷ್ಟ ಅಂತ ಹೇಳ್ತಾರೆ. ಆಗ ಭದ್ರ ತುಂಬ ಖುಷಿಯಾಗಿ ಅವಳ ಹತ್ರ ಮುಖ ತಗೊಂಡು ಹೋಗ್ತಾ ಇರ್ತಾನೆ. ಮುಂದೇನಾಗುತ್ತೆ ಅಂತ ಹೇಳಿ ನಾವು ಕಾದು ನೋಡೋಣ. ಇವತ್ತಿನ ಈ ಸಂಚಿಕೆ ನಿಮ್ಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you.